ಅನೇಕ ವಿರೋಧ ಪಕ್ಷಗಳು, YS Rajashekhara Reddy ಮಗ ಜಗನ್ಮೋಹನ್ ರೆಡ್ಡಿ ಇರ್ಬೋದು, ಇವರೆಲ್ಲ ಕ್ರಿಶ್ಚಿಯನ್ಗೆ ಮತಾಂತರ ಆದಂಥ ಕುಟುಂಬಗಳು. ಇವರು ಹಿಂದೂ ಹೆಸರು ಇಟ್ಕೊಂಡಿದ್ದಾರೆ. ಆದರೆ ತಿರುಪತಿ ದೇವಸ್ಥಾನದ ಹಿಂದೆ ಅಧ್ಯಕ್ಷ ಅವನ ಚಿಕ್ಕಪ್ಪ ಯಾರು, ಈಗಿನ ಜಗನ್ಮೋಹನ್ ರೆಡ್ಡಿ ಅವರು ಚಿಕ್ಕಪ್ಪ, ಅವನು ಕ್ರಿಶ್ಚಿಯನ್. ಯಾವುದೇ ಹಿಂದೂ ಧರ್ಮದ ಧಾರ್ಮಿಕ ಸಂಸ್ಥೆಗಳಲ್ಲಿ ಹಿಂದೂಗಳೇ ಅಧ್ಯಕ್ಷರಾಗಬೇಕು ಅಂದ್ರೆ ಅದು ಪಾವಿತ್ರ್ಯತೆ ಉಳಿತದೆ. ಆದರೆ ಇವತ್ತು ಮೀನಿನ ಒಂದು ಏನು ಎಣ್ಣೆ, ಹಂದಿ ಮತ್ತು ಗೋಮದ ಕೊಬ್ಬು ಮಿಶ್ರಣ ಮಾಡೋದ್ರ ಮೂಲಕ ಈ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಆಘಾತ ಆಗಿದೆ. ಇದನ್ನು ಇಷ್ಟಕ್ಕೆ ಬಿಡಬಾರ್ದು. ಈಗಾಗಲೇ ಕೇಂದ್ರ ಆರೋಗ್ಯ ಮಂತ್ರಿಗಳು ಸಹಿತ ಅದರ ವರದಿಯನ್ನು ಕೇಳಿದ್ದಾರೆ. ಇದನ್ನ ನಾನು ಆಗ್ರಹ ಮಾಡ್ತೀನಿ, ಇದರಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ತಿರುಪತಿ ದೇವಸ್ಥಾನ ಮತ್ತು ಹಿಂದೂ ದೇವಸ್ಥಾನಗಳ ಪಾವಿತ್ರ್ಯತೆಯನ್ನು ಹಾಳು ಮಾಡ್ಲಿಕ್ಕೆ ಕಾರಣ ಅವರಿಗೆ ಗಲ್ಲಿಗೆ ಏರಿಸುವಂತ ಶಿಕ್ಷೆ ಆಗಬೇಕು. ಇಲ್ಲಾಂದ್ರೆ ಏನಾಗಿದೆ, ಹಿಂದೂ ಧರ್ಮದ ಮೇಲೆ ಏನೇ ದಬ್ಬಾಳಿಕೆ ಮಾಡೋದು ನಡೀತೈತೆ ಅನ್ನುವಂಥ ಒಂದು ಭಯ ಇವತ್ತು ಯಾರಿಗೂ ಇಲ್ಲ. ಎಲ್ಲರೂ ಹಿಂದೂ ಧರ್ಮದ ಸನಾತನ ಧರ್ಮದ ಕಂಟ್ರೋಲ್ ಇಲ್ಲ, ಚರ್ಚ್ಗಳ ಮೇಲೆ ಕಂಟ್ರೋಲ್ ಇಲ್ಲ. ಆದರೆ ಹಿಂದೂ ದೇವಸ್ಥಾನಗಳ ಮೇಲೆ ಯಾಕೆ ಸರ್ಕಾರ ಕಂಟ್ರೋಲ್ ಇಲ್ಲ? ಅದು ತೆಗೆದು ಹಾಕ್ಬೇಕು. ಭದ್ರತೆ ರಚನೆ ಮಾಡ್ಕೊಂತ ಸಮಿತಿಗಳು ರಚನೆ ಆಗ್ತದೆ ಸ್ವಾಯತ್ತವಾಗಿ.
ಸ್ವಾಯತ್ತವಾಗಿ.
ಯಾರೂ ದೇವಸ್ಥಾನ ಹಣ ತಿನ್ನುವಂಥ ಕೆಟ್ಟ ಬುದ್ಧಿ ನಮ್ಮ ಹಿಂದೂಗಳಲ್ಲಿ ಇರುವುದಿಲ್ಲ. ಅದರ ಅಭಿವೃದ್ಧಿಗಾಗಿನೇ ಕೆಲಸ ಮಾಡ್ತಾರೆ. ಅದಕ್ಕೆ ನಾನು ಕೇಂದ್ರ ಸರ್ಕಾರ ಕೂಡ ಆಗ್ರಹ ಮಾಡ್ತೇನೆ, ಈ ಮುಜರಾಯಿ ಇಲಾಖೆ ತೆಗೆದು ಬಿಡಬೇಕು.
ಅಂದ್ರೆ ಮುಜರಾಯಿ ಇಲಾಖೆ ಅಂತ ಬಿಟ್ಟು ಟ್ರಸ್ಟ್ ಮಾದರಿಯಲ್ಲಿ.
ಎಲ್ಲ ಅವರ ಟ್ರಸ್ಟ್ ಮಾಡಬೇಕು. ಟ್ರಸ್ಟ್ ಮಾಡಿ ಅಲ್ಲಿ ಹಿಂದೂಗಳೇ ಆಡಳಿತ ಮಂಡಳಿ ಹೇಳಬೇಕು, ಹಿಂದೂಗಳೇ ಅಲ್ಲಿ ನೌಕರದಾರೆ. ಆ ಕಾನೂನು ತೊಗೊಂಡ್ಬಂದು ಅದರ ಅನುದಾನ ಏನು ಬರ್ತದೆ, ಭಕ್ತರು ಏನು ಕಾಣಿಕೆ ಹಾಕ್ತಾರಲ್ಲ, ಇವಾಗ ತಿರುಪತಿ ತಿಮ್ಮಪ್ಪಗೆ ಕೋಟ್ಯಾಂತರ ರೂಪಾಯಿ ಹಾಕ್ತಾರೆ, ಸಾವಿರಾರು ಕೋಟಿ ರೂಪಾಯಿ ಆದಾಯ ಇದೆ. ಅದು ಹಿಂದೂ ಧರ್ಮದ ಸನಾತನ ಧರ್ಮದ ರಕ್ಷಣೆಗಾಗಿ. ಬೋರ್ಡದ ಉದ್ದೇಶ ಏನಪ್ಪಾ ಅಂದ್ರೆ, ಯಾರಿಗೆ ನಾವು ದೇವಸ್ಥಾನಕ್ಕೆ ಟ್ರಸ್ಟ್ ಮಾಡಿರ್ತೀವಿ, ಅವ್ರು ಅವ್ಯವಹಾರ ಮಾಡಿದ್ರೆ, ಏನಾದರೂ ದೇವಸ್ಥಾನ ಹಣ ತಿಂದ್ರೆ ಅಂಥವ್ರ ಮ್ಯಾಗ ಆಕ್ಷನ್ ತಗೊಂತ ಒಂದು ಅಧಿಕಾರವನ್ನು ಆ ಬೋರ್ಡ್ ಕೊಡಬೇಕು. ಆ ಬೋರ್ಡ್ನಲ್ಲಿ ನಿವೃತ್ತೊಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ದೇಶದಲ್ಲಿ ಮಾಡಬೇಕು, ರಾಜ್ಯದಲ್ಲಿ ರಾಜ್ಯ ಹೈಕೋರ್ಟಿನ ನಿವೃತ್ತ ಒಬ್ಬ ಜಡ್ಜನ್ನು ಅಧ್ಯಕ್ಷತೆ ಮಾಡಿ ಸನಾತನ ಧರ್ಮದ ಅದರ ಪರಿಪಾಠದಂತೆ ಆ ದೇವಸ್ಥಾನಗಳ ಚಟುವಟಿಕೆ ನಡಿಬೇಕು. ಈ ರೀತಿ ದನದ ಮಾಂಸ, ದನದ ಕಬ್ಬು, ಮೀನಿನ ಒಂದು ಇದು ಹಾಕುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇಡೀ ಇಷ್ಟು ದಿವಸ ಅದು ಯಾವಾಗಿನಿಂದ ಪ್ರಾರಂಭ ಆಗಿದೆ ಗೊತ್ತಿಲ್ಲ, ಅಷ್ಟು ತಿರುಮಲ ತಿರುಪತಿ ದೇವಸ್ಥಾನವನ್ನ ಇವತ್ತು ಒಂದು ರೀತಿ ಅಪವಿತ್ರ ಮಾಡಿದ್ದಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ.
ಹಿಂದೆ ಜಗನ್ CM ಇದ್ದಾಗ ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿದ್ದಾರೆ ದೇವಸ್ಥಾನ.
ಹೌದೌದೌದು, ಅವ್ರಿಗೆ ನೋಡಿ, ಅವರು ಅಲ್ಲಿ ಹೋಗಬಾರ್ದು ಕರೆ ಅಂದ್ರೆ ಹಿಂದೂಗಳ ಭಾವನೆಗಳ ಧಕ್ಕೆ ಆಗುವಂಥ ಕೆಲಸ ಮಾಡಬಾರ್ದು. ಒಂದು, ಯಾರು ಆಸ್ತಿಕರಿರ್ತಾರೋ ಅವ್ರು ಅಷ್ಟೇ ಪ್ರವೇಶ ಕೊಡಬೇಕು. ಆಸ್ತಿಕರಲ್ಲಿ ಹೋಗಬಾರ್ದು. ಅನ್ಯ ಧರ್ಮದವ್ರದ್ದು ಏನು ಕೆಲಸ ಐತಿ? ಅನ್ಯ ಧರ್ಮದವ್ರು ಹೋಗ್ಬೇಕಾದ್ರೆ ಅವ್ರು ಮೊದಲು ಹೊರಗಡೆ ಬರ್ದೋಗ್ಬೇಕು, ನಾನು ಹಿಂದೂ ಧರ್ಮವನ್ನ, ಹಿಂದೂ ದೇವರನ್ನ ನಾವು ಗೌರವಿಸ್ತೇನೆ, ನಾ ಶ್ರದ್ಧೆಯಿಂದ ನಡ್ಕೋತೇನೆ ಅಂತೇಳಿ ಬರೆದು ಕೊಟ್ಟು ಬೇಕಾದ್ರೆ ಹೋಗ್ಲಿ.
ಈಗ
ಆದ್ರೆ ಅದನ್ನು ಹಿಂದೂ ಸನಾತನ ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ಒಳಗೋಗ್ಬೇಕು.
ಈ ತಿರುಪತಿ ದೇವಸ್ಥಾನ ಸ್ವಚ್ಛ ಆಗ್ಬೇಕಂತೀರಿ, ಪವಿತ್ರ ಆಗ್ಬೇಕು ಈಗ.
ಆಗ್ಬೇಕು, ಪೂರ್ತಿ ಗಲ್ಲಿಗೇರಿಸ್ಬೇಕು. ಅಲ್ರಿ, ಕೋಟ್ಯಾಂತರ ಜನರ ಬಾಯಿ ಒಳಗೆ ಬಿದ್ದಿದೆ ಅದು. ಯಾವ ಗೋಗಳ ಒಂದು ಕೊಬ್ಬು, ಹಂದಿಗಳ ಕೊಬ್ಬು ಇವತ್ತು ನಮ್ಮ ಭಕ್ತರ ಮೇಲೆ ಬಿದ್ದಿದೆ ಅಂದ್ರೆ ಅದು ಇದು ಅಲ್ಲ, ದೊಡ್ಡ ಪಾಪ. ಅದಕ್ಕೆ ಪಾಪಕ್ಕೆ ಶಿಕ್ಷೆ ಅಂದ್ರೆ ಅವ್ರು ಗಲ್ಲಿಗೇರಿಸೋದು ಅಂತೆ ಶಿಕ್ಷೆ.
ಸರ್, ಈಗ ಮುನಿರತ್ನ ಅವ್ರದ್ದು ಅರೆಸ್ಟ್ ಆಗ್ತದೆ
ಈಗ ನಾ ಮೊನ್ನೆ ಹೇಳಿದ್ದೆ ಗೃಹ ಮಂತ್ರಿಗಳಿಗೆ, ಅವ್ರದೇ ಧ್ವನಿ ಅನ್ನುವಂಥದ್ದನ್ನು ನೀವು ಪರೀಕ್ಷೆ ಮಾಡಿ. ಇವತ್ತು ಗೃಹ ಮಂತ್ರಿಗಳು FSL report ಕೇಳಿದ್ದಾರೆ. ಅದು ಬಂತಂದರೆ ಇವತ್ತೇನು ಆಘಾತಕಾರಿ ಆದಂಥ ಅನೇಕ ಅವರ ಬಗ್ಗೆ ಆರೋಪಗಳೇನು ಬರ್ತಾ ಇದೆ, ಇದು ತನಿಖೆ ಆಗಬೇಕು. ಯಾವುದೇ ಜನಾಂಗಕ್ಕೆ ನಾವು ಬೈಯೋದಲ್ಲ, ಒಕ್ಕಲಿಗರ ಸಮುದಾಯಕ್ಕೆ ಮಾತಾಡೋದು, ದಲಿತರು ಮಾತಾಡೋದು ಸರಿಯಲ್ಲ. ಒಂದು ವೇಳೆ ಅವ್ರದ್ದೇ ಧ್ವನಿ ಇತ್ತಂದರೆ ಸರ್ಕಾರ ನಿಪಕ್ಷಪಾತ, ನಾವೆಲ್ಲ ಬೆಂಬಲ ಕೊಡ್ತೀವಿ, ಸಪೋರ್ಟ್ ಕೊಡ್ತೀವಿ. ಯಾಕಂದರೆ ಯಾವುದೇ ಇವತ್ತು ಒಕ್ಕಲಿಗರ ಸಮಾಜಕ್ಕೆ ಅದನ್ನೆಲ್ಲ ನಾನು ನೋಡಿದ್ದೀನಿ, ಆದರೆ ಅದು ಒಳ್ಳೆಯದಲ್ಲ. ಒಬ್ಬ ಜನಪ್ರತಿನಿಧಿ ಆದವರು ಯಾರು ತನಗೆ ಮತ ಹಾಕ್ಸ್ಯಾರ ಅವ್ರಿಗೂ ಸಹ ಇವತ್ತು ಆ ಸಮುದಾಯದ ಅಪಮಾನ ಮಾಡೋದು ಸರಿಯಲ್ಲ. ಇವ್ರದೇ ಧ್ವನಿ ಅನ್ನೋಂಥ ಪ್ರೂಫ್ ಆದರೆ ಸರ್ಕಾರ ನಿರ್ಪಡೆಯಿಂದ ಕ್ರಮ ತಗೊಳ್ಳಿ.
ಸರ್, ಈಗ ಅದಕ್ಕೆ ಜಾಮೀನು ಸಿಗುವ ಅಷ್ಟರಲ್ಲಿನೇ ಸರ್, ಈಗ ಅದಕ್ಕೆ ಜಾಮೀನು ಸಿಗುವ ಅಷ್ಟರಲ್ಲಿನೇ ಈಗ ಮತ್ತೆ ಒಬ್ಬ ಸಂತ್ರಸ್ತೆ ಬಂದು ಇಲ್ಲ ಅವರು ಈ ರೀತಿ ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದಾರೆ.
ಹನಿ ಟ್ರ್ಯಾಪ್ಗೆ ಲೈಂಗಿಕ ದೌರ್ಜನ್ಯ ಆರೋಪ ಮಾಡ್ತಾರೆ. ಮತ್ತೆ HIV
ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ HIV ಸೋಂಕಿತರನ್ನ ಈ ರೀತಿ ರಾಜಕಾರಣಿ ನಡೆಸೋದು, ಹನಿ ಟ್ರ್ಯಾಪ್ ಮಾಡೋದು
ಮಹಿಳೆಯರ ಬಳಸ್ಕೊಂಡು ಹನಿ ಟ್ರ್ಯಾಪ್ ಮಾಡ್ತಿದ್ರು.
ಸರ್, ಇದು ಬಹಳಷ್ಟು ಅಕ್ಷಮ ಅಪರಾಧ. ಇದ್ರಾಗೇನೆ ನಾವೇನು ಸಿಂಪತಿ ಇಲ್ಲ, ಬೆಂಬಲ ಇಲ್ಲ, ಇದೆಲ್ಲ ತಪ್ಪೇ.
ಬೆಂಬಲ.
ಇದೇ CM ಅದು ಅಂದಿಲ್ಲ ಅಂದಿಲ್ಲ ಅಂದ್ರೆ, ಆದ್ರೆ ಕೊನೆಗೆ ಜಯಗಳಿಸಿದ್ದು ಕರ್ನಾಟಕದ ಮಾಧ್ಯಮಗಳು. ಅವರ ಒಂದು ಇವತ್ತು ಅಂದೇ ಧ್ವನಿ ಅನ್ನೋಂಥ ಪ್ರೂಫ್ ಆಯಿತು. ಅದೇ ರೀತಿ ಮುನಿರತ್ನದ ಪ್ರೂಫ್ ಆದರೆ ಏನು ಕಾನೂನಿನಲ್ಲಿ ಯಾವ ಕಠಿಣ ಶಿಕ್ಷೆ ಕೊಡಲಿಕ್ಕೆ ನಾನು ಅವ್ರು ಬೆಂಬಲ ಕೊಡ್ತೀನಿ. ಯಾಕಂದ್ರೆ ಯಾವುದೇ ಇಂತಹ ಹೇಯ ಕೆಲಸವನ್ನು ನಾವು ಒಪ್ಪುವುದಿಲ್ಲ.
ಅಲ್ಲ, ರಾಜಕೀಯ ಹಿನ್ನೆಲೆ ಒಳಗೆ ನಡೀತಾ ಇದೆಯಾ ಅಂತ, ರಾಜಕೀಯವಾಗಿ ಅವನ್ನ ಹತ್ತಕ್ಲಿಕ್ಕೆ ಇದ್ರಲ್ಲೂ ಇದ್ರ ಹಿಂದೆ ಕೂಡ ಮಹಾನಾಯಕರಿದ್ದಾರೆ ಅಂತ.
ಸರ್, ಈ ನಿಶ್ಚಿತವಾಗಿ ಮಹಾನಾಯಕರು ಇದ್ದೇ ಇದ್ದಾರೆ. ಆದರೆ ಇವು ಆರೋಪಗಳೇನದಾವಲ್ಲ, ಈ ಆರೋಪಗಳು ಯಾರೂ ಕ್ಷಮೆ ಮಾಡುವಂಥ ಆರೋಪಗಳಲ್ಲ. ಪ್ರೂವ್ ಆಗಲಿ, ಅವರೇ ಮಾಡ್ಯಾರ ಪ್ರೂವ್ ಆದ್ರೆ ಅವ್ರ ಶಿಕ್ಷೆ ಆಗಲಿ. ಪ್ರೂವ್ ಆಗದೆ ಹೋದರೆ ಅವರು ಎಲ್ಲ ಇದನ್ನು ಫೇಕ್ ಇದೆ ಅನ್ನೋಂಥದ್ದು ಹೋದರೆ ಇದನ್ನು ಯಾರು ಕೂತು ಮಹಾನಾಯಕರು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ.
ಈಗ ಶುರು ಮಾಡಿದ್ದಾರೆ, ಕೆಲವೊಬ್ರು ಅಪೋಸ್ ಮಾಡ್ತಾ ಇದ್ದಾರೆ
ಯಾರು
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ
ನಾಯಕರದ್ದು ಏನು ಕೆಲಸ ಐತಿ ಹಿಂದೂ ದಲಿತದ?
ಅಂಬೇಡ್ಕರ್ ಅವರು ಬೇಕಾ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ್ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ.
ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರು.
ಇವರು ಹಿಂದ ನಾಯಕರು ಅದಾರಲ್ಲ, ಹಿಂದೆ ಕುಂತ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರು ನಾ ಏನು ಕ್ಷಮಾ ಬೇಡುವುದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸುವುದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದ್ರೆ ಪಾಪ ಪೊಲೀಸರ ಮೇಲೆ ಬಹಳಷ್ಟು ಒತ್ತಡ ಇರೋದ್ರಿಂದ ಅವ್ರು ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸಂದ ಏನೂ ತಪ್ಪಿಲ್ಲ. ತಪ್ಪು ಏನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದಿಸಿದ್ರು, ಅವಮಾನಕಾರಿ ಸೋತಿದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್.
ಅವಾಚ್ಯ ಪದ
ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರದಾರ್ಥ ಮಾತಾಡ್ತಾರೆ
ಸರ್. ಈಗ ಸರ್, ಈಗ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಪೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಜಾರಕಿಹೊಳಿ ಅವರು.
ಗೌಡ್ರ, ಒಂದೇ ನಿಮಿಷ.
ಮತ್ತೆ ಮೊನ್ನೆ ಸಂಧಾನ ವರ್ಕೌಟ್ ಆಗ್ಲಿಲ್ವಾ ಹೇಗೆ?
ನೋಡ್ರಿ. ಸಂಧಾನ ಆಗಿಲ್ಲ ಅಲ್ಲಿ, ನಮ್ಮೆಲ್ಲ ಭಾವನೆಗಳನ್ನು ತಿಳ್ಕೊಂಡಾರ. ರಮೇಶ್ ಜಾರಕಿಹೊಳಿ ಅವ್ರ ಮೇಲೆ ಭಾಳ ದೊಡ್ಡ ಒಂದು ಷಡ್ಯಂತ್ರ ನಡೆದು ಅವ್ರನ್ನ ಅದೇನು ಹನಿ ಏನು ಟ್ರ್ಯಾಪ್ ಆಯ್ತಲ್ಲ, ಅವ್ರ ಅತ್ಯಾಚಾರ ಅಂತ ಹೇಳಿ ಪ್ರೂವ್ ಮಾಡ್ಲಕ್ ಹೋದ್ರು ನೋಡ್ರಿ. ಆಕೆ ಫೋನ್ ಮಾಡಿ ಹೇಳ್ತಾಳೆ ದಿಲ್ಯಾಗ ರಮೇಶ್ ಜಾರಕಿಹೊಳಿ, ನೀ ನನ್ ಬಿಟ್ಟು ಹೋಗಿಯಲ್ಲ, ಅರೆ ಇದೇನು ಅತ್ಯಾಚಾರ ಇಲ್ಲ, ನನ್ನ ಯಾಕೆ ಕರ್ಕೊಂಡು ಹೋಗಲ್ಲ, ಸಮ್ಮತಿ ಐತಿ.
ಸಮ್ಮತಿ.
ಅದಕ್ಕೆ ರಮೇಶ್ ಜಾರಕಿಹೊಳಿ ಅವ್ರದ್ದು ಏನು ಸಿಟ್ಟೈತಂದ್ರೆ ಇದ್ರ ಹಿಂದ ವಿಜೇಂದ್ರ ಮತ್ತು DK Shivakumar ಇವರಿಬ್ರು ಕೂಡಿ ಈ CD ಬಿಡುಗಡೆ ಮಾಡ್ಯಾರ. ಅವ್ರಿಗೆ ಭಾಳ ಸಿಟ್ಟಿದೆ, ಭಾಳ ದೊಡ್ಡ ಅಪಮಾನ ರಮೇಶ್ ಜಾರಕಿಹೊಳಿಗಾಗಿದೆ. ಅವರ ಸಿಟ್ಟು ಕಡಿಮೆ ಆಗಿಲ್ಲ. ರಮೇಶ್ ಜಾರಕಿಹೊಳಿ ಅವ್ರಿಗೆ ಏನು ನಿರ್ಣಯ ತಗೊಂಡಾರ ಅದಕ್ಕೆ ನಾವು ಬದ್ಧ.
ಸರ್, ಮೊನ್ನೆ
ವಿಜೇಂದ್ರ ಗೌಡ ನಮ್ಮ MB Patil ಆತ್ಮೀಯರು ಅದಾರ, ಅವ್ರವ್ರು ಮಾತಾಡ್ತಿರ್ಬೇಕು. ಯಾಕಂದ್ರೆ ಅಲಯನ್ಸ್ ಪಾರ್ಟಿಗಳು ಅದಾವ, ಕಾಂಗ್ರೆಸ್. ಈ MB Patil ಸ್ವಲ್ಪ ವಿಜೇಂದ್ರ ಯಡಿಯೂರಪ್ಪ ದೋಸ್ತಿ ಐತಿ. ಯಾಕಂದ್ರೆ ಒಂದೇ ವಿಮಾನದಾಗ ಹೋಗಿದ್ರು ಆ ಶಿವಮೊಗ್ಗ ವಿಮಾನ, ಅಲ್ಲಿ ಏನಾದ್ರು ಮಾತಾಡ್ಬೇಕು.
ಸರ್, ಬಿಜಾಪುರದ ಕಂದಾಯ ಇಲಾಖೆಯ ಜಮೀನುಗಳನ್ನ.